ಎಲ್ರಿಗೂ ನಮಸ್ಕಾರ ರೀ. ನಾನು ಎಲ್ಲಿಗೆ ಬಂದಿದ್ದೀನಪ್ಪ ಅಂತಂದರೆ ಕಾಟೇರಮ್ಮ ದೇವಿಗೆ ಬಂದಿದ್ದೀನಿ. ಇಲ್ಲಿನ ವಿಶೇಷತೆ ನಿಮಗೆ ತಿಳ್ಸಕ್ಕೆ ಬಂದಿದ್ದೀನಿ, ಬನ್ನಿ ತಿಳಿಸ್ಕೊಡ್ತೀನಿ.
ಸೊ ನಮ್ಮೊಡನೆ ಇಲ್ಲಿ ಗುರುಗಳಿದ್ದಾರೆ. ಕಾಟೇರಮ್ಮ ದೇವಿಯ ಒಂದು ಇಲ್ಲಿ ಪವಾಡಗಳು ಏನ್ ನಡೆಯುತ್ತೆ, ಅಷ್ಟೊಂದು ಜನ ಜನ ಜನಸಾಗರಗಳು ಬರ್ತಾ ಇದ್ದಾರೆ. ಸೊ ಏನ್ ವಿಶೇಷತೆ ಅಂತ ನಾವು ತಿಳ್ಕೊಳ್ಳೋಣ ಗುರುಗಳಿಂದ. ಆ ಗುರುಗಳೇ ನಮಸ್ತೆ.
ನಮಸ್ಕಾರ.
ಆ ಹೇಳಿ ಗುರುಗಳೇ, ಈ ಒಂದು ತಾಯಿಯ ಪವಾಡ ಏನು, ಎಷ್ಟು ವರ್ಷದಿಂದ ಈ ತಾಯಿ ಇಲ್ಲಿ ನೆಲೆಸಿದ್ದಾರೆ, ಯಾವಾಗ ನೆಲೆಸಿದ್ರು, ಆಮೇಲೆ ಇಲ್ಲಿ ಜೋಡಿ ಆಲದ ಮರಗಳಿದಾವೆ, ಅದ್ರ ಬಗ್ಗೆ ಒಂದ್ ಸ್ವಲ್ಪ ನಮ್ಗೆ ತಿಳಿಸ್ಕೊಡಿ ಗುರುಗಳೇ.
ಇದು ಪವಾಡ ಅಂದ್ರೆ
ಹ್ಮ್
ತಾಯಿ ಸಾಕ್ಷಾತ್ವಾಗಿ ಇಲ್ಲಿ ನೆಲೆಸಿರೋದಕ್ಕೆ ನಿದರ್ಶನಗಳಿವೆಲ್ಲ.
ಹ್ಮ್
ಇದು ಸುಮಾರು ಮುನ್ನೂರೈವತ್ತು ಇತಿಹಾಸ ಮುನ್ನೂರೈವತ್ತು ವರ್ಷದ ಇತಿಹಾಸವುಳ್ಳಂತ ಜೋಡಿ ಹಾಲದ ಮರಗಳು.
ಹ್ಮ್
ಯಾರೋ ನಮ್ಮ ಪೂರ್ವಜರು ಪೂರ್ವಜರು ಮಾಡಿರಂತದ್ದು ಈ ಒಂದು ಜೋಡಿ ಹಾಲದ ಮರ.
ಹ್ಮ್
ಈ ಒಂದು ಜೋಡಿ ಹಾಲದ ಮರ ಇಲ್ಲಿ ನೆಟ್ಟಿರುವಂತದ್ದು ಅವರು ನಮ್ಮ ಪೂರ್ವಕರು.
ಹ್ಮ್
ಆ ಒಂದು ಜೋಡಿ ಹಾಲದ ಮರದಲ್ಲಿ ಮುನೀಶ್ವರ ಕಾಟೇರಮ್ಮ ದೇವಿ ಇಲ್ಲಿ ವಾಸವಾಗಿದ್ದಾರೆ ಅಂತೇಳಿ ನಮ್ಮ ತಾತ ಮುತ್ತಾತಂದ್ರ ಕಾಲದಿಂದಲೂ ಸಹಿತ ಅಲ್ಲಿ ಪೂಜೆ ಪುನಸ್ಕಾರಗಳು ಮಾಡ್ಕೊಂಡ್ ಬರ್ತಂದು ರೂಢಿ.
ಹ್ಮ್
ಆ ತಾಯಿ ಒಂದು ಪ್ರೇರಣೆ ಮೇಲೆ ಇಲ್ಲಿ ತಾಯಿಗೇನೋ ಒಂದು ನೆಲೆ ಇಲ್ಲ ಅಂತೇಳಿ ಒಂದು ಪ್ರೇರಣೆ ಮೇಲೆ ಇಲ್ಲಿ ಅಮ್ಮನಿಗೆ ಒಂದು ನೆಲೆ ಮಾಡಿದ್ರಿ.
ಹ್ಮ್ ಹ್ಮ್ ಹ್ಮ್
ನೆಲೆ ಮಾಡಿದ್ದಾದ್ಮೇಲೆ ವರ್ತ್ಯ ವರ್ಷ ವರ್ಷ ಪೂಜೆ ಪುನಸ್ಕಾರ ಮಾಡ್ಕೊಂಡ್ ಬರ್ತಾ ಇದ್ರಿ. ಆಮೇಲೆ ತಾಯಿ ಒಂದು ಸೂಚನೆ ಮೇಲೆ ಇಲ್ಲಿ ನವದುರ್ಗಿಯರ ಪ್ರತಿಷ್ಠಾಪನೆ ಮಾಡಿದ್ರಿ. ಆ ಜೋಡಿ ಹಾಲದ ಮರ ಮಧ್ಯದಲ್ಲಿ ನವದುರ್ಗಿಯರ ಪ್ರತಿಷ್ಠಾಪನೆ ಮಾಡಿದ್ರಿ. ಆ ನವದುರ್ಗಿಯರ ಪ್ರತಿಷ್ಠಾಪನೆ ಆದ್ಮೇಲೆ ಇಲ್ಲಿ ತಾಯಿ ಒಂದು ಸೂಚನೆ ಸಿಕ್ತು. ಯಾವ ರೀತಿಯ ಸೂಚನೆ ಅಂದ್ರೆ, ಕಷ್ಟ ಕಾರ್ಪಣ್ಯಗಳಿಂದ ಅವರಿಗಿರಂತ ಸಮಸ್ಯೆಗಳಿಂದ ನರಳುತ್ತಾರಂತರು ಇಲ್ಲಿ ಈ ಒಂದು ಈ ಒಂದು ಕ್ಷೇತ್ರಕ್ಕೆ ಬಂದು ಈ ಒಂದು ದೇವಾಲಯದಲ್ಲಿ ಕೊಡಂತ ಒಂದು ಪೂರ್ಣ ಫಲನ ಅಂದು ಅಂದ್ರೆ ಒಂದು ಕೆಂಪು ಬಟ್ಟೆಯಲ್ಲಿ ಕೊಡಂತ ಒಂದು ಹರಕೆಕಾಯಿನ ಯಾರು ಭಕ್ತಿ ಶ್ರದ್ಧೆ ನಂಬಿಕೆಯಿಂದ, ಮತ್ತೆ ಒಂದ್ಸಾರಿ ಹೇಳ್ತೀನಿ, ಯಾರು ಭಕ್ತಿ ಶ್ರದ್ಧೆ ನಂಬಿಕೆಯಿಂದ ದೇವರ ಮೇಲೆ ನಂಬಿಕೆ ಇರೋಂಥವ್ರು ಆ ಒಂದು ಅವರವರ ಸಮಸ್ಯೆ ಹೇಳಿದಾಗ ಆ ಸಮಸ್ಯೆಗೆ ತಕ್ಕಟ್ಟಾದಂತ ಮಂತ್ರ ಕೊಟ್ಟು ಆ ಮಂತ್ರಕ್ಕೆ ತಕ್ಕಟ್ಟಾದಂತ ಪ್ರದಕ್ಷಿಣೆ ಇರ್ತದೆ. ಒಬ್ಬರಿಗೆ ನೂರ ಎಂಟು ಇರ್ತದೆ, ಒಬ್ಬರಿಗೆ ಇಪ್ಪತ್ನಾಲ್ಕು ಇರ್ತದೆ, ಒಬ್ಬರು ನಲವತ್ತೆಂಟು ಇರ್ತದೆ. ಈ ತರ ಒಂದೊಂದು ಸಮಸ್ಯೆಗೆ ಒಂದೊಂದ್ ತರ ಪ್ರದಕ್ಷಿಣೆ ಇರ್ತದೆ. ಇದನ್ನ ಶ್ರದ್ಧೆಯಿಂದ ಯಾರು ಆ ಒಂದು ಜೋಡಿ ಆಲದಮರಕ್ಕೆ ಪ್ರದಕ್ಷಿಣೆ ಮಾಡಿ ಆ ಒಂದು ಆರ್ಕೆ ಕಾಯಿನ ಆ ಒಂದು ಹಲಪ ಆಲದಮರಕ್ಕೆ ಅರ್ಪಿಸ್ತಾರೋ ಅವರ ಇಷ್ಟಾರ್ಥಗಳು ನೆರವೇರುತ್ತೆ. ಅದು ಎಂತದೇ ಇರ್ಬೋದು ಸರ್. ಸರ್ ಇದಿಂತ ಇಲ್ಲಿ ಈ ಒಂದು ಕ್ಷೇತ್ರದಲ್ಲಿ ಇಂಥದಕ್ಕೆ ಫೆಸಿಲಿಟಿ ಅನ್ನೋದಿಲ್ಲ. ಮನುಷ್ಯ ಜನ್ಮದಲ್ಲಿ ಮನುಷ್ಯ ಜನ್ಮದಲ್ಲಿ ಅವ್ರಿಗಿರಂತ ಎಲ್ಲಾ ತರದ ಸಮಸ್ಯೆಗೂ ಈ ಕ್ಷೇತ್ರದಲ್ಲಿ ಪರಿಹಾರ ಸಿಗುತ್ತೆ. ಅದು ಕ್ಷೇತ್ರದ ವಿಶೇಷತೆ. ಇಲ್ಲಿ ಇಲ್ಲಿ ನಂಬಿ ಬಂದವರಿಗೆ ತಾಯಿ ಯಾವತ್ತೂ ಸಹಿತ ಕೈ ಬಿಟ್ಟಿಲ್ಲ. ಅದನ್ನ ಅವಳ ಮೇಲೆ ನಂಬಿಕೆ ಇಟ್ಟು ಬರಬೇಕು. ಎಲ್ಲಾ ನೀನೇ ಅಮ್ಮ, ನಿಂದರ ನಾವು ತಾಯಿ ಅಂತ ಬಂದಾಗ ಅವಳು ಯಾವತ್ತೇ ಯಾವುದೇ ರೀತಿ ತಾಯಿ ಕೈ ಬಿಡಲ್ಲ. ಅದು ಈ ಕ್ಷೇತ್ರದ ಒಂದು ಶಕ್ತಿ. ಆ ಶಕ್ತಿಯನ್ನ ನಂಬಿ ಬರುವಂತದ್ದೇ ಇವತ್ತು ಈ ಕ್ಷೇತ್ರಕ್ಕೆ ಬರುವಂತ ಈ ಜನಸಾಗರ. ಇವತ್ತೊಂದಿನ ನಮ್ಮ ರಾಜ್ಯದಲ್ಲೇ, ನಮ್ಮ ರಾಜ್ಯದಿಂದಂತಲ್ಲ, ಹೊರ ರಾಜ್ಯಗಳಿಂದ, ತಮಿಳುನಾಡು, ಕೇರಳ, ಆಂಧ್ರ, ಬೇರೆ ರಾಜ್ಯಗಳಿಂದ, ಬೇರೆ ದೇಶಗಳಿಂದ ಸಹಿತ ಕ್ಷೇತ್ರ ದರ್ಶನಕ್ಕೋಸ್ಕರ ಬರ್ತದೆ. ಇಲ್ಲಿ ನೂರಕ್ಕೆ ಎಂಬತ್ತು ಪರ್ಸೆಂಟ್ ಜನ ಎಲ್ಲಾ ಎಜುಕೇಟೆಡ್ ಅಫಿಷಿಯಲ್ಸೇ ಬರೋದು. ಇವರು ಭಗವಂತನ ಮೇಲೆ ನಂಬಿಕೆ ಇಟ್ಟು ಬರ್ತಾರೆ. ಆ ನಂಬಿಕೆನ ತಾಯಿ ಉಳಿಸ್ಕೊಂಡು ಹೋಗ್ತಾವಳೆ. ಪ್ರಾಣ ಹೋಗಂತವ್ರನ್ನ ಪ್ರಾಣ ಉಳಿಸ್ತಾವಳೆ. ಆ ಎಷ್ಟೋ ವರ್ಷಗಳು ಮದುವೆ ಆಗದ ಮದುವೆ ಆಗೈತೆ, ಮಕ್ಕಳಾಗೈತೆ. ನಾನು ಹೇಳೋದಲ್ಲ, ನಾನು ಜಂಬಕ್ಕೆ ಹೇಳೋದಂತಲ್ಲ. ನೀವು ಕ್ಷೇತ್ರಕ್ಕೆ ಬಂದು ಇಲ್ಲಿ ಪ್ರದಕ್ಷಿಣೆ ಮಾಡಂತ ಭಕ್ತಾದಿಗಳನ್ನ ನೀವು ಯಾರನ್ನಾನು ಬಾ ಕರೆದು ಕೇಳಿ, ಇಲ್ಲಿ ಬಂದಿದ್ದೀರಾ, ನಿಮಗೆ ಏನ್ ಪರಿಹಾರ ಸಿಗುತ್ತೆ ಅಂತ ಕೇಳಿ. ಅದು ಅವರ ಬಾಯಿಂದ ಕೇಳಬೇಕು. ನಾವು ಯಾರನ್ನೋ ಒಬ್ಬನ್ನ ಸೆಲೆಕ್ಷನ್ ಮಾಡಿ ಇವ್ರ ಕೈಯಿಂದನೇ ಹೇಳಿಸ್ಕೊಳ್ಳಿ, ಇವರೇ ಹೇಳ್ತಾರೆ ಅವ್ರ ಇಲ್ಲ, ಅದೆಲ್ಲ ಇಲ್ಲ. ನಿಮಗೆ ಯಾರನ್ನ ಬೇಕೋ ನೀವು ಇಂಟರ್ವ್ಯೂ ಮಾಡಬಹುದು, ನೀವು ಯಾರನ್ನ ಬೇಕೋ ಕೇಳ್ಬೋದು. ಅದು ಕ್ಷೇತ್ರದ ಒಂದು ಶಕ್ತಿ. ಈ ಒಂದು ಕ್ಷೇತ್ರದಲ್ಲಿ ಪ್ರತಿ ಅಮಾವಾಸ್ಯೆ ದಿನ ಮಹಾಪ್ರತ್ಯಂಗಿರಿ ಯಾಗ ನಡೀತದೆ. ಮನುಷ್ಯನಿಗಿರಂತ ದೃಷ್ಟಿದೋಷ, ಮಾಟ ಮಂತ್ರ, ಶತ್ರುಬಾಧೆ, ಹಿತಶತ್ರುಬಾಧೆ, ಆರೋಗ್ಯ ಸಮಸ್ಯೆ, ಕುಟುಂಬ ಸಮಸ್ಯೆ, ಗಂಡಾಂತಿ ಸಮಸ್ಯೆ, ಸಂತಾನ ವಿಳಂಬ, ಮದುವೆ ವಿಳಂಬ, ವ್ಯವಹಾರದಲ್ಲಿ ತೊಂದರೆಗಳು, ಭೂತ ಪ್ರೇತ ಬಾಧೆ, ಈ ತರ ಒಂದಲ್ಲ ಮಾನವ ಜನ್ಮದಲ್ಲಿರುವಂತ ಎಲ್ಲಾ ತೊಂದರೆಗಳಿಗೂ ಈ ಒಂದು ಮಹಾಪ್ರತ್ಯಂಗಿರಿ ದೇವಿಯ ಮಹಾಪ್ರತ್ಯಂಗಿರಿ ದೇವಿಯ ಮಹಾಯಾಗದಲ್ಲಿ ಭಾಗವಹಿಸೋದ್ರಿಂದ ಅವರವರ ಸಮಸ್ಯೆಗಳಿಗೆ ಪರಿಹಾರ ಸಿಕ್ಕಿ ಆ ಮಹಾಪ್ರತ್ಯಂಗಿರಿ ದೇವಿಯ ಅನುಗ್ರಹ ನಮಗ್ ಸಿಗುತ್ತೆ. ಮುಂದೆ ನಮಗೆ ಆಗ್ದಿರಂತವ್ರು ನಮಗೆ ತೊಂದರೆಗಳು ಮಾಡ್ತಾ ಇರ್ತಾರೆ. ತಂದೆನ ಮಗನ್ ನೋಡಿದ್ರಾಗಲ್ಲ, ಮಗನ್ ತಂದೆ ನೋಡಿದ್ರಾಗಲ್ಲ, ಅಕ್ಕಪಕ್ಕದವ್ರು ಅದು ಇದು ಮಾಡಿಸ್ಕೊಂಬಂದ್ ಆಗ್ತಾ ಇರ್ತಾರೆ. ಇವೆಲ್ಲ ನಮ್ಮಿಂದ ದೂರ ಆಗ್ಬಿಡ್ತದೆ. ಮನ್ ನಮಗೆ ಒಂದು ಅನ್ಯೋನ್ಯತೆ ಬೆಳೀತಾರೆ. ನಮ್ಮನ್ನ ನೋಡಿದ್ರೆ ನಮ್ಮ ಶತ್ರು ಸಹಿತ ತಲೆ ಬಗ್ಗಿಸ್ಕೊಂಡು ಹೋಗ್ತಾನೆ. ಅಷ್ಟು ಪವರ್ಫುಲ್ ಆದಂತ ಒಂದು ಯಾಗ ಇದು. ಈ ಯಾಗ ಯಾಗ ಸಹಿತ ಪ್ರತಿ ಅಮಾವಾಸ್ಯೆ ದಿನ ನಡೀತದೆ. ಯಾಗ ಆದ ಮೇಲೆ ತಾಯಿದು ವಾಗ್ದಾನ ಇರ್ತದೆ. ಯಾವ ರೀತಿ ವಾಗ್ದಾನ ಅಂದ್ರೆ, ನೀವು ಜಗತ್ತಿನಲ್ಲಿ ನೀವು ಎಲ್ಲಿ ಬೇಕಾದ್ರೂ ಹೋಗಿ ನೋಡಬಹುದು. ತಾಯಿನ ನೋ ತಾಯಿ ಮಾತಾಡೋದೆಲ್ಲ ನೋಡಿದಿರ ನೀವು? ಈ ಒಂದು ಕ್ಷೇತ್ರದಲ್ಲಿ ತಾಯಿನ ನೀವು ಒಂದು ಏನೋ ಪ್ರಶ್ನೆ ಕೇಳಿದಾಗ ಆ ತಾಯಿ ಅದಕ್ಕೆ ಉತ್ತರ ಕೊಡ್ತಾಳೆ. ಯಾವ ರೀತಿ ಉತ್ತರ ಕೊಡ್ತಾಳೆ ಅಂದ್ರೆ, ಅವರ ಸಮಸ್ಯೆ ತಾಯಿ ಮುಂದೆ ಒಂದು ಬೇಡಿಕೆ ಇಟ್ಟಾಗ ಆ ತಾಯಿ ಆ ಸಮಸ್ಯೆ ಪರಿಹಾರ ಆಗುತ್ತೆ ಅಂದ್ರೆ ತಾಯಿ ಬಲಭಾಗಕ್ಕೆ ವರ ಕೊಡ್ತಾಳೆ, ಆಗಲ್ಲ ಅಂದ್ರೆ ಎಡಭಾಗಕ್ಕೆ ಕೊಡ್ತಾಳೆ. ಈ ಒಂದು ಉತ್ಸವದಲ್ಲಿ ನೀವ್ ಹೇಳ್ಬೋದು, ನೀವೇ ಎತ್ಕೊಂಬೋದಿನ ನೀವೇ ತಿರ್ಸ್ಬಿಡ್ತೀರನೋ ವಿಗ್ರಹ, ನೀವು ಕೇಳ್ಬೋದು. ಈ ಒಂದು ಉತ್ಸವದಲ್ಲಿ ದೇವಾಲಯಕ್ಕೆ ಸಂಬಂಧಪಟ್ಟಂತ ಸಿಬ್ಬಂದಿ ವರ್ಗದವ್ರು ಯಾರು ಇರಲ್ಲ. ದೇವಸ್ಥಾನಕ್ಕೆ ಬರಂತ ಭಕ್ತಾದಿಗಳೇ ತಾಯಿನ ಹೆಗಲ ಮೇಲೆ ಇಟ್ಕೊಂಡಿರ್ತಾರೆ. ಆ ತಾಯಿನ ನಾವು ಪ್ರಶ್ನೆ ಕೇಳಿದಾಗ ತಾಯಿ ಅದಕ್ಕೆ ಉತ್ತರ ಕೊಡ್ತಾಳೆ. ಅದಕ್ಕೆ ನನ್ನ ಅದಕ್ಕೆ ನಾನೇ ನಿದರ್ಶನ. ಇವತ್ತಿನ ದಿನ ನಾನು ಏನೇ ಇಲ್ಲದಿರಂತ ಒಂದು ಬಿಕಾರಿ, ಒಂದು ಬಡ ಕುಟುಂಬದಲ್ಲಿ ಬಂದಿರೋಂಥ ನಾನು ಇವತ್ತು ಇಲ್ಲಿ ಒಂದು ಅದ್ಭುತವಾದಂತ ಕಾಮಗಾರಿ ಸಹಿತ ಹಮ್ಮಿಕೊಂಡಿದ್ದೀನಿ. ಏನಪ್ಪಾ ಆ ಕಾಮಗಾರಿ ಅಂದ್ರೆ ಇನ್ನೂರ ಐವತ್ತೆರಡು ಅಡಿ ಇನ್ನೂರ ಐವತ್ತ ಎರಡು ಅಡಿ ಮಹಾಪ್ರತ್ಯಂಗಿರಿ ದೇವಿಯ ವಿಗ್ರಹದ ಕಾಮಗಾರಿ ನಡೀತೈತೆ. ಆಲ್ಮೋಸ್ಟ್ ಭೂಮಿಯಿಂದ ಮೇಲೆ ನಲವತ್ ಭೂಮಿ ಒಳಗಿಂದ ನಲವತ್ತಡಿಯಿಂದ ಫೌಂಡೇಶನ್ ಭೂಮಿ ಮಟ್ಟಕ್ಕೆ ಬಂದ್ಬಿಟ್ಟಿದೆ. ಇನ್ನು ಎರಡು ವರ್ಷಕ್ಕೆ ಕಾಮಗಾರಿ ಫಿನಿಶ್ ಆಗ್ತದೆ. ಕಾಮ ಆ ಒಂದು ವಿಗ್ರಹದ ಮುಂದೆ ದೇವರದ ದೇವಸ್ಥಾನದ್ದು ಟೆಂಪಲ್ ಕೆಲಸ ಸಹಿತ ನಡೀತಾ ಐತೆ. ಇಂಥ ಒಂದು ಅದ್ಭುತವಾದಂತ ಕೆಲಸ ನಡೀತಾ ಐತಂದ್ರೆ ಸಾಕ್ಷಾತ್ ಆ ಮಹಾಲಕ್ಷ್ಮಿ ನಿರೋಧನ. ಯಾಕಂದ್ರೆ ಲಕ್ಷಾಂತರ ಕೋಟಿಗಳಿರೋದು ಸಹಿತ ಆ ಒಂದು ಕೆಲಸ ಮಾಡಕ್ಕಾಗಲ್ಲ. ಈ ಒಂದು ಕೆಲಸ ಸ್ಟಾರ್ಟ್ ಮಾಡಿದಾಗ ದೊಡ್ಡ ದೊಡ್ಡ ಗಣ್ಯ ವ್ಯಕ್ತಿಗಳು ಸಹಿತ ನಾನು ನೋಡಿ ನಗುದ್ರು, ನಿನ್ನಿಂದ ಮಾಡಕ್ಕಾಗತ್ತಾ, ಅಷ್ಟು ಕೋಟಿ ಇನ್ವೆಸ್ಟ್ಮೆಂಟ್ ಆಗುತ್ತೆ ಹಂಗೆ ಹಿಂಗೆ ಅಂತ. ನನ್ನ ಬಲ, ನನ್ನ ಶಕ್ತಿ, ನನ್ನ ಪವರ್ ನನ್ನ ತಾಯಿ ಜಗನ್ಮಾತೆ ಕಾಟೇರಮ್ಮ. ಅವಳು ನನ್ನ ಕೈ ಬಿಡಿಲ್ಲ. ಇವತ್ತಿನ ದಿನ ನನ್ನ ನಗದವರು ನನ್ನ ಅವರ ಬಾಯಿ ಮೇಲೆ ಬೆಲ್ಲಿಟ್ಕೊಂಡು ನೋಡ್ತಾವ್ರ ಇಲ್ಲಿ. ಇವತ್ತು ಈ ಒಂದು ಪುಟ್ಟ ಕ್ಷೇತ್ರದಿಂದ ಎಷ್ಟೋ ಸಾವಿರ ಜನ ಜೀವನ ಮಾಡ್ತಾವ್ರೆ, ಎಷ್ಟೋ ಆಟೋ ಚಾಲಕರು ಜೀವನ ಮಾಡ್ತಾವ್ರೆ, ಎಷ್ಟೋ ಅಂಗಡಿಗಳು ಜೀವನ ಮಾಡ್ತಾವ್ರೆ. ಇದೆಲ್ಲ ಆಗ್ತಾ ಇರೋದು ಆ ಲಕ್ಷ್ಮಿಯಿಂದನೇ. ಆ ಒಂದು ಪ್ರತ್ಯಂಗಿರ ದೇವಿ ವಿಗ್ರಹದ ಕಾಮಗಾರಿ ಮುಗಿದ್ರೆ ವಿಶ್ವದಲ್ಲೇ ಕರ್ನಾಟಕ ಒಂದನೇ ಸ್ಥಾನಕ್ಕೆ ಬರ್ತದೆ. ಇಡೀ ವಿಶ್ವದಲ್ಲೇ ಕರ್ನಾಟಕ ಒಂದನೇ ಸ್ಥಾನಕ್ಕೆ ಬರ್ತದೆ. ಇಂಥ ಮಹತ್ ಕಾರ್ಯದಲ್ಲಿ ನಮಗಿರಂತ ನಮ್ಮ ಕೈಲಾದಷ್ಟು ಅಳಿಲು ಸೇವೆ ಮಾಡಂಥದ್ದು ನಿಮ್ಮ ನಿಮಗೆ ಬಿಟ್ಟಿರಂಥದ್ದು. ನಿಮಗೆ ಪ್ರೀತಿಯಿಂದ ನೀವೇನು ಕೊಟ್ಟರು ಸಹಿತ ಸ್ವೀಕರಣೆ ಮಾಡ್ತೀರಿ. ನೀ ಇಲ್ಲಿ ಕ್ಷೇತ್ರದಲ್ಲಿ ಏನೊಂದು ನೂರೈವತ್ತು ರೂಪಾಯಿ ಹರಕೆ ಕಾಯಿ ರೂಪದಲ್ಲಿ ನಾವು ತಗೊಂತೀರೋ, ಇದನ್ನ ಪರೋಕ್ಷವಾಗಿರ್ಬೋದು ಪ್ರತ್ಯಕ್ಷವಾಗಿರ್ಬೋದು ಅವ್ರ ಕಡೆಯಿಂದ ದೇಣಿಗೆ ರೂಪದಲ್ಲಿ ನಾವು ತಗೊಂಡು ಅದನ್ನ ದೇವಾಲಯದ ಕಟ್ಟಡ ಕಟ್ಟಡ ನಿರ್ಮಾಣಕ್ಕೋಸ್ಕರ ಉಪಯೋಗಿಸ್ತೀರಿ. ಏಕಂದ್ರೆ ಇದು ಹೇಳ್ತಾ ಇದೀನಿ ಅಂದ್ರೆ ಕೆಲವರು ಆ ಕಾಮೆಂಟ್ಸ್ ಹಾಕ್ತಾರೆ, ಎಲ್ಲೋ ಕುತ್ಕೊಂಡು ಒಂದು ಕಾಮೆಂಟ್ಸ್ ಹೊಡೆದ್ಬಿಡ್ತಾರೆ, ಏನ್ ಮಾಡ್ತಾರೆ ದುಡ್ಡು ದಂಧೆ ಮಾಡ್ತಾರೆ ಅದು ಇದು ಅಂತ. ಇಲ್ಲಿ ನಡೆಯಂತ ಒಂದು ಕಾಮಗಾರಿನ ಕಣ್ಣಾರೆ ನೋಡಿದ್ರೆ ಅವರು ಆತರ ಕಮೆಂಟ್ಸ್ ಹಾಕಲ್ಲ, ಒಂದು ಕ್ಷೇತ್ರದ ಬಗ್ಗೆ ಕೀಳುಮಟ್ಟವಾಗಿ ಮಾತಾಡಲ್ಲ ಅವರು. ಇಲ್ಲಿ ನಡೆಯಂತ ಕಾಮಗಾರಿ ಆಗಿರ್ಬೋದು, ಇಲ್ಲಿ ನಡೆಯಂತ ಡೆವಲಪ್ಮೆಂಟ್ ಆಗಿರ್ಬೋದು, ಇಲ್ಲಿ ನಡೆಯಂತ ಅನ್ನ ದಾಸೋಹ ಆಗಿರ್ಬೋದು, ಇಲ್ಲಿ ನಡೆಯಂತ ಇಲ್ಲಿ ಮಾಡ್ತಾರಂತ ಗೋಶಾಲ ಆಗಿರ್ಬೋದು, ಪ್ರತಿ ಒಂದು ನಮ್ಮ ಕ್ಷೇತ್ರಕ್ಕೆ ಬಂದು ಭಕ್ತಾದಿಗಳು ಕೊಡಂತ ಭಿಕ್ಷೆಯಿಂದ ನಡೀತಾ ಇತ್ತು ಹೊರತು ಯಾವುದೇ ಒಂದು ಸ್ವಂತದ ದುಡ್ಡಿಂದ ನಡೀತಾ ಇಲ್ಲ.
ಎಲ್ಲ ಭಕ್ತಾದಿಗಳದೇ ದುಡ್ಡು. ಅವರು ಪ್ರೀತಿಯಿಂದ ಅವರ ಕಷ್ಟನ ಪರಿಹಾರ ಮಾಡ್ಕೊಳಕ್ಕೋಸ್ಕರ ಅವರು ಏನು ಹರಕೆ ರೂಪಾಯಿ ಅಂತ ಹರಕೆ ಕಾಯಿನ ತಗೊಂಡು ಕೊಡ್ತಾರೋ ಭಿಕ್ಷೆ, ಅದರಿಂದ ಮಾಡ್ತಾರಂತದ್ದು ಇದು. ಇದು ಪರೋಕ್ಷವಾಗಿ ಆ ದೇವಿಯ ಒಂದು ಅನುಗ್ರಹಕ್ಕೆ ಕೊಡ್ತಾರಂತದ್ದು ದೇಣಿಗೆಯವರು. ಹಾಗೂ ಪ್ರತಿ ಅಮ್ಮ ಹುಣ್ಣಿಮೆ ಹುಣ್ಣಿಮೆ ದಿನ ಲಕ್ಷ್ಮೀ ಕುಬೇರ ಯಾಗ ನಡೀತದೆ. ಈ ಒಂದು ಲಕ್ಷ್ಮೀ ಕುಬೇರ ಯಾಗದಲ್ಲಿ ನಿಮಗಿರಂತ ಹಣಕಾಸಿನ ಸಮಸ್ಯೆ, ದರಿದ್ರ, ಈ ಸಮಸ್ಯೆಗಳು ಪರಿಹಾರ ಆಗತ್ತೆ. ಸ್ಥಿರ ಲಕ್ಷ್ಮೀ ಅನುಗ್ರಹ ಆಗತ್ತೆ. ದಿನೇ ದಿನೇ ಸಂಪತ್ತು ಐಶ್ವರ್ಯಾಭಿವೃದ್ಧಿ ಆಗತ್ತೆ. ಹುಣ್ಣಿಮೆ ದಿನ ಬೆಳಗ್ಗೆ ಎಂಟು ಗಂಟೆಗೆ ನಡೆಯುವಂಥದ್ದು. ಹೋಮ ಆದ ನಂತರ ತಾಯಿದು ವಾಗ್ದಾನ ಇರ್ತದೆ. ಮತ್ತೆ ಈ ಒಂದು ವಾಗ್ದಾನ ಆದ ನಂತರ ಈ ಕ್ಷೇತ್ರದಲ್ಲಿ ಇನ್ನೊಂದು ವಿಶೇಷತೆ ಏನಪ್ಪಾ ಅಂದ್ರೆ, ಅಮ್ಮನಿಗೆ ಮೊರೆ, ಅಮ್ಮನ ಇಲ್ಲಿ ಕ್ಷೇತ್ರದಲ್ಲಿ ತೀರ್ಥ ಸ್ನಾನ ಅಂದ್ರೆ ಮೊರೆ ಉತ್ಸವ ಅಂತ ಮಾಡ್ತಾರೆ ಇಲ್ಲಿ. ಏನಕ್ಕಪ್ಪ ಮೊರೆ ಉತ್ಸವ, ಏನ್ ಪರಿಹಾರ ಸಿಗುತ್ತೆ ನಿಮ್ಗೆ ಮೊರೆ ಉತ್ಸವದಲ್ಲಿ ಅಂದ್ರೆ, ಅಕಾಲ ಮೃತ್ಯು ನಿವಾರಣೆ, ಆರೋಗ್ಯದಲ್ಲಿ ತೊಂದರೆಗಳು, ಪದೇ ಪದೇ ಆರೋಗ್ಯದಲ್ಲಿ ಸಮಸ್ಯೆಗಳು, ವ್ಯವಹಾರದಲ್ಲಿ ತೊಂದರೆಗಳು, ಸಂತಾನ ವಿಳಂಬ, ಮದುವೆ ವಿಳಂಬ, ನಾಗದೋಷ, ಕುಜಿದೋಷ, ಬ್ರಹ್ಮಹತ್ಯಾ ದೋಷ, ಸ್ತ್ರೀದೋಷ, ಪಿತೃದೋಷ, ಈ ಒಂದಲ್ಲ.
ಇಲ್ಲಿ ಕಾಣಿಸ್ತಿರ್ಬೋದು ನಿಮಗೆ ಕೀಲಿ ಕಟ್ತಾ ಇದ್ದಾರೆ, ಕೀಲಿ ಹಾಕ್ತಾ ಇದ್ದಾರೆ. ಸೊ ಈ ಕೀಲಿ ಹಾಕೋದ್ರಿಂದ ನಮಗೆ ಯಾರು ಸಾಲ ಕೊಡಬೇಕಾಗಿತ್ತು, ಯಾರು ನಮಗೆ ಶತ್ರುಗಳಿದ್ದಾರೆ, ಯಾರು ನಮಗೆ ಯಾರದಿಂದ ಒಂದು ತೊಂದರೆ ಆಗ್ತಾ ಇದೆ, ಅವೆಲ್ಲ ಒಂದು ತೊಂದರೆಗೆ ಈ ಕೀಲಿ ಕಟ್ಟಿದರೆ ಇಲ್ಲಿ ಒಂದು ಪರಿಹಾರ ಸಿಗುತ್ತೆ ಅನ್ನೋದು ನಂಬಿಕೆ ಈ ತಾಯಿಯಲ್ಲಿ. ಆಮೇಲೆ ಇಲ್ಲಿ ಗಿಡಗಳಿಗೆ ಕಾಣಿಸ್ತಿರ್ಬೋದು ಪುಟ್ಟ ಪುಟ್ಟ ತೊಟ್ಲುಗಳು, ಆಮೇಲೆ ಚೀಟಿಗಳು ಕಾಣಿಸ್ತಿರ್ಬೋದು ನಿಮಗೆ. ಈ ಪುಟ್ಟ ತೊಟ್ಲುಗಳು ಯಾರಿಗೆ ಮಕ್ಕಳಾಗಿರಲ್ವೋ ಸೊ ಅವರಿಗೆ ತೊಟ್ಲನ್ನು ಕಟ್ಟಿದ್ದಾರೆ. ಆಮೇಲೆ ಕಾಣಿಸ್ತಿರ್ಬೋದು ಚೀಟಿಗಳನ್ನ ಏನಪ್ಪಾ ಅಂತಂದ್ರೆ ತಾಯಿಗೆ ಒಂದು ನಾವು ಇವಾಗ ಲೆಟ್ರ್ ಬರಿತೀವಲ್ವ, ಆ ಥರ ಒಂದು ತಾಯಿಗೆ ಒಂದು ಲೇಖನ ಬರ್ದಂಗೆ ನಮ್ಮ ಕಷ್ಟಗಳನ್ನ ತಾಯಿ ಯಾವಾಗಾದ್ರೂ ಬಂದು ಓದ್ತಾಳೆ, ನಮ್ಮ ಕಷ್ಟಗಳನ್ನ ಪರಿಹಾರ ಮಾಡ್ತಾಳೆ ಅಂತಂದ್ಬಿಟ್ಟು ಇಲ್ಲಿ ಪುಟ್ಟ ಪುಟ್ಟಾಗಿ ಗಿಡಗಳಿಗೆ ಏನು ಮಾಡಿದ್ದಾರೆ, ಪತ್ರಗಳನ್ನ ಬರೆದಿದ್ದಾರೆ.
ಪ್ರತಿ ಶುಕ್ರವಾರ, ಮಂಗಳವಾರ, ಭಾನುವಾರ ಬೆಳಿಗ್ಗೆ ಐದರಿಂದ ಸಂಜೆ ಏಳು ತನಕ ಟೆಂಪಲ್ ಓಪನ್ ಇರ್ತದೆ. ಅಮಾವಾಸ್ಯೆ ಪೌರ್ಣಮಿ ದಿನ ಬೆಳಿಗ್ಗೆ ಐದರಿಂದ ರಾತ್ರಿ ಹನ್ನೆರಡರ ತನಕ ಟೆಂಪಲ್ ಓಪನ್ ಇರ್ತದೆ.